ಆತ್ಮೀಯ ರೈತ ಬಾಂಧವರೆಲ್ಲರಿಗೂ Vishruth Agri Business Private Limited company ವತಿಯಿಂದ ನಮಸ್ಕಾರಗಳು. ನಮ್ಮಲ್ಲಿ bone meal with fish meal, NPK, ಪ್ರಾಮ್, potash ಮತ್ತು ಭೂಸಿರಿ ಮರಿನ್ ಲಿಕ್ವಿಡ್ ಅಂತ ದೊರೆಯುತ್ತದೆ. ಅದೇ ಥರ ಬೀದರ್ ಜಿಲ್ಲೆಯಲ್ಲಿ ನಮ್ಮ ಗೊಬ್ಬರವು ಬಹಳಷ್ಟು ರೈತರು ಬಳಕೆ ಮಾಡಿಕೊಂಡಿದ್ದಾರೆ. ಇವಾಗ ನಾವು ಬೀದರ್ ಜಿಲ್ಲೆಯ ಹುಮನಾಬಾದ್ ತಾಲೂಕಿನ ಘಾಟ್ಬೋಳ್ ಗ್ರಾಮದಲ್ಲಿ ಒಬ್ಬ ರೈತರು ನಮ್ಮ ಗೊಬ್ಬರವನ್ನು ಬಳಕೆ ಮಾಡಿದ್ದಾರೆ. ಅವರ ತೋಟಕ್ಕೆ ವಿಸಿಟ್ ಮಾಡಿ ಅವರ ಅಭಿಪ್ರಾಯವನ್ನು ತಿಳ್ಕೊಳ್ಳೋಣ ಅಂತ ಬಂದಿದ್ದೇವೆ. ಸರ್ ನಮಸ್ಕಾರ.
ನಮಸ್ಕಾರ.
ಸರ್, ನಿಮ್ಮ ಹೆಸರು ಸರ್?
ತುಕಾರಾಮ್.
ಊರು ಸರ್?
ಘಾಟಬರೋಡ್.
ತಾಲೂಕಾ, ಜಿಲ್ಲೆ sir?
Taluka Humnabad, district Bidar.
District Bidar sir. ಮತ್ತು ಸರ್, ನಮ್ಮ ಗೊಬ್ಬರ ಯಾವ ಬೆಳೆಗೆ ಹಾಕಿರಿ ಸರ್ ನೀವು?
ತೊಗರಿಗೆ ಹಾಕಿದ್ದೀವಿ ಸರ್.
ತೊಗರಿ ಹಾಕಿರಿ ಸರ್.
ಹೌದು.
ಅದು ಯಾವ ಬ್ಯಾಗ್ ಮತ್ತು ಯಾವಾಗ ಹಾಕಿರಿ ಸರ್?
ಸರ್ ನೋಡಿ, ಮೊದಲು ದುಂಡ ಹೊಡೆಪಾರಿ ಒಂದು ಸಲ ಹಾಕಿದ್ದೆವು.
ದುಂಡೆ ಹೊಡೆ ಪರಿ ಹಾಕಿರಿ.
ಹಾಂ, ಒಂದು ಸಲ.
ಯಾವ್ದು ಬ್ಯಾಗ್ ಹಾಕಿರಿ ಸರ್?
ಬೋನ್ಮೇಲೆ ಹಾಕಿದ್ದೆವು.
ಬೋನ್ಮಿಲ್ ಹಾಕಿರಿ.
ಹೌದು.
ಎಷ್ಟು ಎಕರ್ದಾಗ ಎಷ್ಟು ಬ್ಯಾಗ್ ಹಾಕಿರಿ ಸರ್?
1 ಎಕರೆ ಒಂದು ಬ್ಯಾಗ್ ಹಾಕಿದ್ದೆವು.
ಒಂದು ಎಕರೆಗೆ ಒಂದು ಬ್ಯಾಗ್. ಎಷ್ಟು ಎಕರೆ ಇದೆ ಸರ್ ನಿಮ್ಮ?
ಒಂದು ಬ್ಯಾಗ್. 2 ಎಕರೆ ಇದೆ.
2 ಎಕರ್ದಾಗ ಎರಡು ಬ್ಯಾಗ್ ಹಾಕಿ.
ಎರಡು ಬ್ಯಾಗ್, ಎಕರೆ ಒಂದು ಬ್ಯಾಗ್ ಹಾಕಿದ್ದೆವು.
ಒಂದು ಬ್ಯಾಗ್ ಹಾಕಿರಿ ಎಕರೆಗೆ. ಮತ್ತು ಸರ್, ಹಾಕೋಣ ನಿಮಗೆ ಹ್ಯಾಂಗೆ ಅನ್ನಿಸ್ತು ರಿಸಲ್ಟ್?
ರಿಸಲ್ಟ್ ಸರಿಯಾಗಿ ಬಂದಿದೆ. ಹಾಕಿದ್ಮೇಲೆ ರಿಸಲ್ಟ್ ಮೊದಲು ಏನಿದ್ದಿಲ್ಲ, ಆಮೇಲೆ ಚೆನ್ನಾಗಿ ಬಂದಿದೆ. ಮತ್ತು ಎಲ್ಲ ಹೂವು ಇದು ಆಗ್ತಾಯಿದೆ.
ಹೂವು ಅದನ್ನ ಹಾಕ್ತಾವೆ, ಚೆನ್ನಾಗಿ ಬಂದಿದೆ.
ಹಾಂ, ಚೆನ್ನಾಗಿ ಬಂದಿದೆ.
ಮತ್ತು ನಮ್ಮ ಮರಿನ್ ಪ್ಲಸ್ ಲಿಕ್ವಿಡ್ನ ಸ್ಪ್ರೇ ಮಾಡಿ?
ಅದು ಮಾಡಿ ಸ್ಪ್ರೇ ಮಾಡಿದೆ, ಒಂದು ಸಲ ಮಾಡಿದೆ ಅದು.
ಒಂದು ಸಲ ಮಾಡಿ.
ಒಂದು ಸಲ.
ಎಷ್ಟು ದಿನ ಆಯ್ತು ಸರ್ ಮಾಡಿ?
ಮಾಡಿ ಒಂದು 15 ದಿನ ಆಯ್ತು.
15 ದಿನ ಆಯ್ತು.
ಇದು ಹೂವು ತೆರೆ ಪಾರಿ ಹೊಡೆದೆವು ಔಷಧಿ.
ಅವು ಕೊಂಡ್ರಿ ಬಂದಾನ ಹೊಡೆದಿದೆ. ನಿಮಗೆ ಏನು ಫರಕ್ ಅನ್ನಿಸ್ತಾರೆ?
ಚೆನ್ನಾಗಿದೆ ಸರ್. ಅದು ಔಷಧಿ ಹೊಡೆದ್ಮೇಲೆ ಚೆನ್ನಾಗಿ ಕಾಣ್ತಾ ಇದೆ ಬೆಳೆ.
ಔಷಧಿ ಹೊಡೆದ ಮೇಲೆ ಚೆನ್ನಾಗಿ.
ಚೆನ್ನಾಗಿ ಕಾಣ್ತಾ ಇದೆ, ಬೆಳೆ ಚೆನ್ನಾಗಿ ಕಾಣ್ತಾ ಇದೆ, ಹೂವು ಮತ್ತು ಬಿಸ್ತಾ ಇದೆ.
ಹೂವು ಬರ್ತಾಯಿವೆ.
ಬರ್ತಾ ಇದೆ.
ಚಲೋ ಇದೆ ಸರ್?
ಹಾಂ, ಚೆನ್ನಾಗಿದೆ.
ನಮ್ಮದು ಆ ಗೊಬ್ಬರ ಮತ್ತು ಆ ಲಿಕ್ವಿಡ್ ಚೆನ್ನಾಗಿದೆ ಸರ್?
ಹಾಂ, ಚೆನ್ನಾಗಿದೆ, ಭಾಳ ಚೆನ್ನಾಗಿದೆ ಸರ್.
ಮತ್ತು ಬೇರೆ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾ ಹೇಳ್ತೀನಿ, ಇದನ್ನು ಯೂಸ್ ಮಾಡಿರಿ, ಹಾಕಿ ಒಂದ್ಸಲ ಟೆಸ್ಟ್ ಮಾಡಿರಿ ನೋಡಿ ಅಂತ ಹೇಳ್ತಾ ಇದ್ದೀನಿ. ಅದು ನಾವು ಟ್ರೈ ಮಾಡಿದ್ದೇವೆ, ಚೆನ್ನಾಗಿ ಬಂದಿದೆ. ಅದು ಬೇರೆಯವ್ರಿಗೆ ಹೇಳ್ತಾ ಇದ್ದೀನಿ, ಇದೇ ಹಾಕ್ರಿ, ಇದು ಚೆನ್ನಾಗಿ ಮಾಡಿ, ಇದು ಯೂಸ್ ಮಾಡಿ ಅಂತ ಹೇಳ್ತಾ ಇದ್ದೀನಿ.
ಎಲ್ಲ ರೈತರಿಗೂ ಹೇಳಿ.
ಆಯ್ತು ಆಯ್ತು, ಹೇಳ್ತೇವೆ. ಇದು ಚೆನ್ನಾಗಿದೆ, ಯಾಕಂದ್ರೆ ನಾವು ಮೊದಲು ಮಾಡಿದೇವಲ್ಲ, ಚೆನ್ನಾಗಿ ಕಾಣ್ತಾ ಇದೆ ನಮಗೆ, ರಿಸಲ್ಟ್ ಚೆನ್ನಾಗಿ ಬಂದಿದೆ ಸರ್.
ನಿಮ್ಮ ಅಭಿಪ್ರಾಯವನ್ನು ತಿಳಿಸಿದ್ದಕ್ಕೆ ಧನ್ಯವಾದ.
ಹಾಂ.
ಆತ್ಮೀಯ ರೈತ ಬಾಂಧವರೇ, ನಿಮ್ಮ ಸರ್ ಅವ್ರದ್ದು ಮಾತು ಕೇಳಿದ್ದೀರಿ. ನೀವೆಲ್ಲರೂ ಬಳಕೆ ಮಾಡಿ. ನಮ್ಮ ಗೊಬ್ಬರದಲ್ಲಿ 9 ಥರದ ನ್ಯೂಟ್ರಿಯೆಂಟ್ಸ್ಗಳಿದ್ದು ನಿಮ್ಮ ಗಿಡಗಳಿಗೆ ಎಲ್ಲ ಥರದ ಪೋಷಕಾಂಶಗಳು ದೊರಕಿಸಿ ಕೊಡುವಂಥ ಕೆಲಸ ಮಾಡುತ್ತದೆ. ಇದೇ ಹೇಳುತ್ತಾ, ನಮ್ಮ ಗೊಬ್ಬರವು ಹತ್ತಿರದ PKPS ಸೊಸೈಟಿಯಲ್ಲಿ, ಬೀದರ್ ಜಿಲ್ಲೆಯ ಬಹಳ ಸೊಸೈಟಿಯಲ್ಲಿ ಲಭ್ಯವಿದ್ದು ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಮ್ಮ ನಂಬರನ್ನು ಕೊಟ್ಟಿರ್ತೇವೆ, ನಮಗೆ ಸಂಪರ್ಕಿಸಿ. ಧನ್ಯವಾದಗಳು.